ಹಾಯ್, ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿರೋ ವಿಡಿಯೋ ಸೊ ನನ್ನ ಪ್ರೆಗ್ನೆನ್ಸಿ ಕೇರ್ ಹೇಗಿತ್ತು ಮತ್ತು ಕೆಲವು ಡೌಟ್ಸ್ ಇರುತ್ತಲ್ವಾ, ಗಂಡು ಮಗುನ ಹೆಣ್ಮಗುನ, ಇದರಲ್ಲಿ ಹಾರ್ಟ್ ಬೀಟಲ್ಲಿ ಇದರಲ್ಲೆಲ್ಲ ಚೆಕ್ ಮಾಡ್ಕೊಬೋದು, ರಿಪೋರ್ಟ್ ಇರುತ್ತಲ್ವಾ ಮಗುದು, ಮತ್ತು ಸ್ಕ್ಯಾನಿಂಗು ಮತ್ತು ಹಾರ್ಟ್ ಬೀಟು ಇದರಲ್ಲೆಲ್ಲ ತಿಳ್ಕೊಬೋದು ಅಂತ ಹೇಳ್ತಾರೆ ಅಲ್ವಾ. ಸೊ ಅದ್ರ ಬಗ್ಗೆ ಒಂದು ಚಿಕ್ಕದಾಗೊಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, Ashakannadavlog ಅಂತ ನನ್ನ ಯೂಟ್ಯೂಬ್ ಚಾನಲ್ ನೇಮ್. ಸೊ ಯಾರು ಮಿಸ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ, ಇಷ್ಟ ಆಗುತ್ತೆ, ಸರಿನಾ? ಸೊ ನನ್ನ ಮಗು ಜೊತೆ ನಾನು ಇನ್ನೂ ವೀಡಿಯೋಸ್ ತುಂಬ ಮಾಡಬೇಕು ಅಂತ ತುಂಬ ಆಸೆ ಇದೆ. ನೋಡಿ, ಇದು ಎಲಿಫೆಂಟ್, ಇದು ಡ್ಯಾಡಿ ಇವತ್ತು ತಂದಿದ್ದು. ಓ ಬಿದ್ದಾಯ್ತು, ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಅಮ್ಮ. ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ನನಗೆ ತುಂಬ ಕ್ವಶನ್ಸ್ ಮಾಡ್ತಾಯಿದ್ರಿ, ನಿಮ್ಮ ಬೇಬಿ ಹೆಣ್ಣ ಗಂಡ, ಹೇಗಿದ್ದೀರಾ ನೀವು, ಮತ್ತು ನಿಮ್ಮ ಪ್ರೆಗ್ನೆನ್ಸಿ ಕೇರ್ ಹೇಗಿದೆ. ಬಟ್ ನಾನು ಯಾವುದಕ್ಕೂ ಜಾಸ್ತಿ ರಿಪ್ಲೈ ಮಾಡೋಕ್ಕಾಗ್ತಿರ್ಲಿಲ್ಲ. ಅಫ್ಕೋರ್ಸ್ ಮಗು ಆದಮೇಲೆ ತುಂಬಾ ಟೈಮ್ ಸ್ಪೆಂಡ್ ಮಾಡಬೇಕು ಮಗು ಜೊತೆನೆ, ಹಾಗಾಗಿ ಸೊ ಆದರೂ ಕೂಡ ನಾನು ಆ್ಯಕ್ಟಿವ್ ಆಗಿರ್ತಿದ್ದೆ ಮಗು ಮಲ್ಕೊಂಡಾಗ ಅಥವಾ ನನ್ನ ಖುಷಿಗೋಸ್ಕರ ಈ ರೀತಿ. ನಾನಿವಾಗ ಅಂದ್ಕೊಂಡಿದ್ದೀನಿ ನನ್ನ ಡೇ ಫಸ್ಟಿಂದ ಯಾವ್ಯಾವ ರೀತಿ ಸ್ಕ್ಯಾನ್ಗಳಾಯಿತು ಪ್ರತಿಯೊಂದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೈಸ್, ಇದಾಗಿತ್ತು ನನ್ನ ರಿಪೋರ್ಟ್, ಸರಿನಾ? ನನ್ನ ಹೆಸರು ಆಶಾ ಅಂತ. ನಾನು ತೋರಿಸ್ತಾ ಇದ್ದಿದ್ದು ಇವರು ಡಾಕ್ಟರ್ ನೇಮ್ ಲತಾ ಅಂತ. ನನ್ನ ಮಗು ಅಂತೂ ಸಿಕ್ಕಾಪಟ್ಟೆ ತೀಟೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಅಲ್ಟಿಮೇಟ್. ಬೈಲಿ ಬಾಬಾ ಬಾಬಾ, ಈ ಕುಚ್ ಕುಚ್ ಅಲ್ಲಣ್ಣ, ನೀನು ಹುಟ್ಟಿದ ರಿಪೋರ್ಟ್ ಬೇಕಾ ತೋರ್ಸೋಣ ಅವರಿಗೆ. ಓಕೆ, ಸೊ ನಾನು ಪ್ರತಿಯೊಂದು ಡೀಟೇಲ್ಸು ಎಲ್ಲನೂ ಇದರಲ್ಲಿ ಕೊಟ್ಟಿದ್ದಾರೆ ನಮ್ಮ ಡಾಕ್ಟರು. ನಾನು ರೆಗ್ಯುಲರಾಗಿ ಚೆಕಪ್ ಮಾಡ್ಸೋಕ್ಕೆ ಹೋದಾಗೆಲ್ಲ ಪ್ರತಿಯೊಂದೂ ಯಾವಾಗ್ಲೂ ವೆಯ್ಟ್ ಚೆಕ್ ಮಾಡ್ತಾಯಿದ್ರು, ಮತ್ತು ಥೈರಾಯ್ಡ್ ಇದೆಯಾ ಅಥವಾ ಈ ರೀತಿ ಎಲ್ಲ ಪ್ರತಿಯೊಂದು ಏನೇನಿರುತ್ತೆ ಎಲ್ಲನೂ ಚೆನ್ನಾಗಿ ಚೆಕ್ ಮಾಡ್ತಾಯಿದ್ರು ನನಗೆ. ಅದಾದಮೇಲೆ ಇನ್ನೇನು ಏನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಇನ್ನೂ ನನಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ನಾನೊಂದು ಈ ಥರ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಷ್ಟು ಮಾತಾಡ್ತೀನಿ, ಓಕೆನಾ? ಸೊ ನಾನು ಪ್ರೆಗ್ನೆನ್ಸಿಯಲ್ಲಿದ್ದಾಗ ನಮ್ಮ ಗಂಡ ಹೆಣ್ಣ ಅಂತ ನಾನು ಗೆಸ್ ಮಾಡ್ಕೊಂಡಾಗ ಆ್ಯಕ್ಚುಲಿ ನನ್ನ ಫುಲ್ ಫೇಸ್ ನೋಡಿ ಹೇಗಾಗಿದೆ. ಫುಲ್ ಫೇಸ್ ನನಗೆ ತುಂಬಾ ಪಿಂಪಲ್ ಆಗಿತ್ತು. ಸೊ ಹಾಗಾಗಿ ನಾನು ಡೇ ಒನ್ನಲ್ಲೇ, ಅಂದರೆ ನನ್ನ ಫೇಸ್ ಯಾವಾಗ ಚೇಂಜ್ ಆಯಿತು ಆಗಲೇ ನಾನು ಅರ್ಥ ಮಾಡಿಕೊಂಡೆ ನನ್ನ ಮಗು ಅಂತ. ಸೊ ನಂಗೆ ಅರ್ಥ ಆಗ್ಬಿಡ್ತು. ಬಟ್ ನಾನು ಕೂಡ ಚೆಕ್ ಮಾಡ್ತಾಯಿದ್ದೆ, ಅಲ್ಲಿ ಇಲ್ಲಿ ನೋಡ್ಬಿಟ್ಟು ಯಾರಾದರೂ ಹೇಳೋದೆಲ್ಲ ಕೇಳಿಕೊಂಡು ಚೆಕ್ ಮಾಡ್ತಿದ್ದೆ, ಮಗು ಹಾರ್ಟ್ ಬೀಟ್ ಇಷ್ಟಿದೆಯಾ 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 ಅಂತ. ನನಗೇನು ಅದರಲ್ಲೇನು ಚೇಂಜಸ್ ಕಾಣಲಿಲ್ಲ. ಸುಮ್ಮನೆ ಹಾಗೆ ಟೈಮ್ ಪಾಸ್ ಮಾಡೋಣ ಅಲ್ವಾ ಅಂದ್ಬಿಟ್ಟು ಚೆಕ್ ಮಾಡ್ತಿದ್ದೆ. ಅಷ್ಟು ಬಿಟ್ಟರೆ I guess ನಾವು ಆ ರಿಪೋರ್ಟಲ್ಲಿ ನೋಡಿ ನಾವೇನೂ ಇದು ಮಾಡೋಕ್ಕಾಗಲ್ಲ ಅಂತ 100% ಕೊಡ್ತೀನಿ ನನ್ನ ಪ್ರಕಾರ. ಸೊ ಕೆಲವ್ರು ನನಗೆ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾಯಿದ್ರು, ಇನ್ನು ಕೆಲವರು 100% ಹೆಣ್ಮಗುನೇ ಅಂತ ಗ್ಯಾರಂಟಿಯಾಗಿ ಹೇಳ್ತಾಯಿದ್ರು. ತುಂಬ ಇವಾಗ ಏನಂದರೆ ಫ್ಯಾಮಿಲಿಲಿ ಯಾರಿಗೆ ಯಾವ್ದು ಇಷ್ಟ ಅದನ್ನು ಜಾಸ್ತಿ ಹೇಳ್ತಾಯಿದ್ರು ಅಂತ ನಾನು ಅನ್ಕೊತೀನಿ ಅಪ್ಪ. ಆಮೇಲೆ ಸೊ ನನಗೆ ಯಾವುದೂ ಈ ಹಾರ್ಟ್ ಬೀಟ್, ಮಗು ಹಾರ್ಟ್ ಬೀಟಲ್ಲಿ ಗೆಸ್ ಮಾಡ್ತಾರಲ್ಲ, ಅದು ಯಾವುದು ನನಗೆ ವರ್ಕೌಟೇ ಆಗಿಲ್ಲ, ಸರಿನಾ? ಸೊ ನನ್ನ ಫೇಸ್ ಯಾವ ರೀತಿ ಚೇಂಜ್ ಆಯಿತು 100% ನಾನು ಅವಾಗಲೇ ಅಂದ್ಕೊಂಬಿಟ್ಟೆ ನನಗೆ ಬೇಬಿ ಗರ್ಲ್ ಅಂತ. ಈ ಬುಕ್ ಇವತ್ತು ತೆಗೆದ್ಬಿಟ್ಟಿದ್ದೀನಲ್ಲ, ಫುಲ್ಲು ಒಂಥರ ಖುಷಿ ಆಗ್ತಿದೆ ನನ್ನ ಮಗಳಿಗೆ. ಮತ್ತು ಇಲ್ಲಿ ನೋಡಿ ಹಾರ್ಟ್ ಬೀಟ್, ಮಗು ಹಾರ್ಟ್ ಬೀಟ್ ತುಂಬ ರಿಪೋರ್ಟ್ ಈ ಥರ ತುಂಬಾ ತೆಗೆದು ಎಷ್ಟೊಂದಿತ್ತು, ನಾನು ಎಲ್ಲನೂ ಬಿಸಿ ಹಾಕ್ಬಿಟ್ಟಿದ್ದೀನಿ ಸಿಕ್ಕಾಬಿಟ್ಟೆ. ಕೆಲವು ಒಂದೊಂದು ನೆನಪಿಗೋಸ್ಕರ ಅಲ್ವಾ, ಇದೆಲ್ಲ ಚೆನ್ನಾಗಿರುತ್ತೆ ಮೆಮೊರೀಸ್ ಅಂತ ತುಂಬ ಒಂದೊಂದು ಕೆಲವು ಇಟ್ಕೊಂಡಿದ್ದೀನಿ. ಮತ್ತು ನನಗೆ ಡೇಟ್ ಕೊಟ್ಟಿದ್ದು 7/3/25ಗೆ, 2025ಗೆ. ಬಟ್ ನಮ್ಮ ಪಾಪು ಡೆಲಿವರಿ ಆಗಿದ್ದು 10/3/2025ಗೆ. ಸೊ 3 ಡೇಸ್ ಹೆಚ್ಚು ಕಮ್ಮಿ ಇದೆ ನಮ್ಮ ಪಾಪು ಹುಟ್ಟಿದ್ದಕ್ಕೂ ಇದರಲ್ಲಿ ಕೊಟ್ಟಿರೋ ಡೇಟ್ಗೂ. ಅಮ್ಮ, ಬಟ್ ತುಂಬಾ ಟೆನ್ಷನ್ ಆಗಿಬಿಟ್ಟಿತ್ತು ನಮಗೆ, ಯಾಕಂದರೆ ಲೇಟ್ ಆಗಿಬಿಡ್ತು ಅನ್ನೋ ಥರ, ಲೇಟ್ ಆಗ್ತಾ ಇದೆಯಲ್ಲ ಯಾಕೆ ಏನು ಅನ್ನೋ ಥರ ಆಗ್ಬಿಟ್ಟಿತ್ತು. ಬಟ್ ಡಾಕ್ಟರ್ಸ್ ಎಲ್ಲ ಆರಾಮಾಗಿದೆ, ಮಗು ಆರಾಮಾಗಿದೆ, ತಾಯಿ ಆರಾಮಾಗಿದೆ ಅಂತ ಹೇಳ್ತಾನೆ ಇದ್ದರು. ಎಷ್ಟೇ ಇದ್ರೂ ನಮಗೆ ನಮ್ಮ ಫಸ್ಟ್ ಬೇಬಿ ಅಲ್ವಾ, ಸೊ ನಮ್ಮ ಭಯ ನಮಗಿದ್ದೇ ಇರುತ್ತೆ. ಅದಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಇತ್ತು ನನಗೆ. ಆಮೇಲೆ ಮಗು ಡೆಲಿವರಿ ಆದಮೇಲೆ ಮಗು ಆರೋಗ್ಯವಾಗಿದೆ ಅಂತ ಡಾಕ್ಟ್ರು ಹೇಳೋವರೆಗೂ ಒಂಥರ ಭಯನೇ ಇತ್ತು ನಮಗೆಲ್ಲ. ಸೊ ಪ್ರತಿಯೊಬ್ಬರಿಗೂ ಇದು ಇರುತ್ತೆ. ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ಕೊತಾ ಇದ್ದೀನಿ. ಸೊ ಮಗು ಇವಾಗ ನನಗೆ ಪಾಪು ಆಗಿ ಇಷ್ಟು ತಿಂಗಳಾಯಿತು. ಸೊ 6-7 months, 7 months complete ಆಯಿತು. ಸೊ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ತುಂಬ ಜಾಸ್ತಿ ಫುಲ್ ಫೇಸ್ ಹಿಂಗಿತ್ತು ಅಂದರೆ ನನಗೇನೆ ತುಂಬ ಕೆಲವು ಸಲ ಬೇಜಾರಾಗ್ತಿತ್ತು. ಬಟ್ ಕೆಲವು ಸಲ ಅಂತೂ ನಾನು ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಾಯಿದ್ದೆ ಇದನ್ನೆಲ್ಲ ಪ್ರತಿಯೊಂದನ್ನು. ಈ ಮೂಮೆಂಟ್ ಮತ್ತೆ ಲೈಫಲ್ಲಿ ಬರಲ್ಲ ಅಲ್ವಾ ಅಂತ ತುಂಬ ಚೆನ್ನಾಗಿ ಹ್ಯಾಪಿಯಾಗಿ ಎಂಜಾಯ್ಮೆಂಟ್ ಮಾಡ್ತಾಯಿದ್ದೆ. ನೀವು ಅಷ್ಟೇ, ನಾನು ಹೇಳೋಕೆ ಇಷ್ಟಪಡ್ತೀನಿ, ಫೇಸ್ ಏನಾದರೂ ಚೇಂಜ್ ಆದರೆ ಮಗು ಹುಟ್ಟೋ ಟೈಮಲ್ಲಿ ಎಂಜಾಯ್ ಮಾಡಿ, ಯಾಕಂದರೆ ಮತ್ತೆ ಯಾವತ್ತೂ ಆ ಥರ ಚೇಂಜಸ್ ಲೈಫಲ್ಲಿ ಬರಲ್ಲ. ಸೊ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ. ಏನಕ್ಕೆ ಬೇಜಾರು ಮಾಡಿಕೊಂಡೆ ಅಂದರೆ, ಯಾವತ್ತೂ ನನ್ನ ಫೇಸಲ್ಲಿ ಆ ಥರ ಪಿಂಪಲ್ಸ್ ನಾನು ನೋಡೇ ಇರಲಿಲ್ಲ. ಅದೊಂಥರ ಕೆಲವು ಈ ನಾವು ಫೋಟೋಸ್ ಏನಾದರೂ ತೊಗೊತೀವಲ್ಲ, ಸೊ ಇದಕ್ಕಷ್ಟೇ ಬೇಜಾರಾಗ್ತಾಯಿತ್ತು, ಇದೆಲ್ಲ ಏನಪ್ಪ ಈ ಥರ ಇದೆ ಅಂತ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ನಾನು ಎಂಜಾಯಾಗಿ ಫೀಲ್ ಮಾಡ್ತಾಯಿದ್ದೆ. ನನ್ನ ಪ್ರೆಗ್ನೆನ್ಸಿ ತುಂಬ ಹ್ಯಾಪಿಯಾಗಿದ್ದೆ. ಮತ್ತು ನನಗಂತೂ ವಾಮಿಟ್ ಆಗ್ತಾಯಿತ್ತು. 5 ಮಂತ್ಸ್ ಕಂಪ್ಲೀಟ್ ಆದ್ರೂ ವಾಮಿಟ್ ಆಗ್ತಾಯಿತ್ತು. ಜಾಸ್ತಿ ಏನು ತಿನ್ನೋಕ್ಕೆ ಆಗ್ತಾಯಿರಲಿಲ್ಲ. ನಾನು ಜಾಸ್ತಿ ಮೊಸರನ್ನ, ಅದು ಬಿಟ್ಟರೆ ಬೇಳೆ ಸಾರು, ಖಾರ ಅಂತೂ ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ. ಸ್ವೀಟ್ಸ್ ಅಂತ ಅಷ್ಟೊಂದು ತಿಂತಿರಲಿಲ್ಲ, ಲೈಟಾಗಿ ತಿಂತಿದ್ದೆ. ಇನ್ನು ಸ್ವೀಟ್ ವಿಚಾರಕ್ಕೆ ಬಂದರೆ ಅದು ಬಿಟ್ಟರೆ ಬೇರೆ ಏನು ನಾನು ನಾನ್ ವೆಜ್ ಅಂತೂ ಇಷ್ಟನೇ ಆಗ್ತಾಯಿರಲಿಲ್ಲ ನನಗೆ. ಸೀರಿಯಸ್ ಆಗಿ ಹೇಳ, ನಾನ್ ವೆಜ್ ಒಂದು ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ. ನಾನು 9 ತಿಂಗ್ಳಿಗೆ ಬೀಳುತ್ತಲ್ಲ, ಆಮೇಲೆ ಸ್ಟಾರ್ಟ್ ಮಾಡಿದ್ದು ನಾನ್ ವೆಜ್. ಸಿಕ್ಕಾಪಟ್ಟೆ ಬೇಕು ಬೇಕು, ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು. ನಲ್ಲಿ ಮೂಳೆ ಆಗಲಿ, ಮಟನ್ ಆಗಲಿ, ಮತ್ತು ಫಿಶ್ಶು, ಮತ್ತು ಏಡಿಕಾಯಿ ಸಿಕ್ಕಾಪಟ್ಟೆ ತಿನ್ನಕ್ಬಿಟ್ಟಿದ್ದೀನಿ ಚೆನ್ನಾಗಿ. ಇನ್ನೂ ಬೇಕು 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 ಬೇಕು, ಕ್ರೇವಿಂಗ್, ಅಷ್ಟು ಕ್ರೇವಿಂಗ್ ಆಗ್ತಾಯಿತ್ತು. ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾನೇ ಇರೋದು ಸಿಕ್ಕಾಪಟ್ಟೆ. ಸೊ ಚೆನ್ನಾಗಿ ತಿಂದೆ. ಏನು ನಾನು ಡೇ 1ಇಂದ ಏನೂ ತಿನ್ನೋಕ್ಕಾಗಲಿಲ್ಲ, ಯಾಕಂದರೆ ವಾಮಿಟ್ ಜಾಸ್ತಿ ಆಗ್ತಾಯಿದ್ದಿದ್ದರಿಂದ. ಸೊ ಎಲ್ಲ ಕೊನೆಯಲ್ಲಿ ತಿಂದೆ ಅನ್ನೋ ತೃಪ್ತಿಯಾಗಿದ್ದೆ ನಾನು ಸಿಕ್ಕಾಪಟ್ಟೆ. ಅಷ್ಟು ಚೆನ್ನಾಗಿ ತಿಂತಾಯಿದ್ದೆ. ಕೆಲವ್ರಿಗೆ ಈ ಥರ ಬಯಕೆಗಳಿರುತ್ತಲ್ಲ, ಸೊ I am enjoying. Okay. ಅದಾದಮೇಲೆ ಆಮೇಲೆ ನಮ್ಮ ಪಾಪು ಹುಟ್ಟಿತು. ಪಾಪು ಆದಮೇಲೆ ಗೊತ್ತಿರುತ್ತಲ್ಲ ಯಾವ ರೀತಿ ಡೇಸ್ ಇರುತ್ತೆ ಅನ್ನೋದು. ಸೊ ನೆಕ್ಸ್ಟ್ ವಿಡಿಯೋ ಮಾಡೋಣ. ಕಮೆಂಟ್ ಮಾಡಿ ನಿಮಗೆ ಏನಾದರೂ ನನ್ನ ಈ ವಿಡಿಯೋ ಇಷ್ಟ ಆಯಿತು, ಮತ್ತೇನಾದರೂ ನಾನು ಮಾತಾಡಿರೋದ್ರಲ್ಲಿ ರಾಂಗ್ ಅಥವಾ ರೈಟ್ ಅನ್ನೋದೇನಾದರೂ ಕಾಣಿಸಿದ್ರೆ ದಯವಿಟ್ಟು ತಿಳಿಸಿ. ಸೊ ಮುಂದಿನ ವಿಡಿಯೋ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ ಗೊತ್ತಾ? ಮಿಸ್ ಮಾಡಬೇಡಿ. ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you so much. ಮತ್ತೆ ಸಿಗೋಣ. ಬಾಯ್ ಬಾಯ್ ಮಾಡಮ್ಮ, ಬಾಯ್ ಮಾಡು, ಬಾಯ್ ಎಲ್ಲ ಬಾಯ್ ಮಾಡಮ್ಮ, ಅಲ್ಲಿ ಬಾಯ್ ಮಾಡು, ಬಾಯ್. ನನ್ನ ಮೂಗಂತೂ ಬಿಡೋದೇ ಇಲ್ಲ. ನನ್ನ ಮೂಗು ತಿಂತ್ಯಾ? ಪಟಾಕಿ ಪಟಾಕಿ. Okay guys, bye bye, see you ಮುಂದಿನ ವಿಡಿಯೋದಲ್ಲಿ.